Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಒಂದು ಕಪ್ ರವೆಯಿಂದ ಯಾವ ರೀತಿ ಸಾಫ್ಟಾಗಿ ಗುಲಾಬ್ ಜಾಮೂನ್ನ ರೆಡಿ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದರೆ ವಿಡಿಯೋ ಅರ್ಥ ಆಗೋಲ್ಲ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದು ಇಲ್ಲಿ ಫಸ್ಟ್ ಬಂದುಬಿಟ್ಟು ಒಂದು ಪಾತ್ರೆಗೆ 2 ಕಪ್ಪು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಹಾಲು ಬಂದುಬಿಟ್ಟು ನೀವು ಮಿಲ್ಕ್ ಪೌಡರ್ ಹಾಲು ಕೂಡ ಯೂಸ್ ಮಾಡ್ಬೋದು. ಆದಷ್ಟು 2 ಕಪ್ಪಷ್ಟು ನಾನು ಇಲ್ಲಿ ಗಟ್ಟಿ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಈಗ ಮೆಜರ್ಮೆಂಟ್ನ ಕರೆಕ್ಟಾಗಿ ಫಾಲೋ ಮಾಡಿ. ನೀವು ಗುಲಾಬ್ ಜಾಮೂನ್ ಮಿಕ್ಸ್ ಪ್ಯಾಕೆಟ್ಗಿಂತನೂ ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ, 2 ಕಪ್ಪು ಹಾಲು, ಒಂದು ಬಟ್ಲನ್ನ ತೊಗೊಂಡಿದ್ದೀನಲ್ಲ ನಾನು, ಅದೇ ಬಟ್ಲಲ್ಲಿ ನಾನು ಮೆಜರ್ಮೆಂಟ್ನ ತೊಗೊಳ್ತಾ ಇದ್ದೀನಿ. 2 ಬಟ್ಲ ಹಾಲಿಗೆ ನಾನು 1 ಬಟ್ಲ ಈ ಸಣ್ಣ ರವೆನ ಹಾಕ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಸ್ವಲ್ಪ ಹಾಗೆ ತಿರ್ಗಿಸ್ಕೊಂತ ಈ ರೀತಿ ಮಾಡಿ. ಹಾಲು ಜಾಸ್ತಿ ಕುದಿಬಾರ್ದು, ಮೀಡಿಯಮ್ ಆಗಿ ಬಿಸಿ ಆದಮೇಲೆ ಈ ರೀತಿ ನೀವು ಸ್ವಲ್ಪ ಸ್ವಲ್ಪ ರವೆನ ಹಾಕಿ ಈ ರೀತಿ ಮಿಕ್ಸ್ ಮಾಡಿ. ಆದಷ್ಟು ಗಂಟುಗಳು ಇಲ್ಲದೆ ಥರ ಲೋ ಫ್ಲೇಮಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ಹಾಲು ಪೂರ್ತಿಯಾಗಿ ರವೆ ಹೀರ್ಕೊಳ್ಳುತ್ತೆ. ನೋಡಿ, ಈ ರೀತಿ ಗಟ್ಟಿಯಾಗ್ತಾ ಬರುತ್ತೆ. ಇವಾಗ ನಾನು ಇದನ್ನು ಒಲೆನ ಆಫ್ ಮಾಡ್ಕೊತಾ ಇದ್ದೀನಿ. ಒಲೆನ ಆಫ್ ಮಾಡಿ ಈ ರೀತಿ ತಿರುಗಿಸ್ತಾ ಇದನ್ನು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗೋಕೆ ಬಿಡ್ತಾ ಇದ್ದೀನಿ. ತುಂಬ ಬೇಗನೆ ರೆಡಿ ಆಗುವಂತಹ ಸ್ವೀಟ್ ಇದು. ಇನ್ಸ್ಟೆಂಟಾಗಿ ನೀವು ಸಿಹಿ ನೆನಪು ಬಂದಾಗ ಈ ರೀತಿ ಮಾಡಿಕೊಂಡು ತಿನ್ಬೋದು. ಇವಾಗ ನಾನು ಒಲೆನ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ನಾವು ತಣ್ಣಗಾಗೋಕ್ಕೆ ಬಿಡೋಣ. ಜಾಸ್ತಿ ತಣ್ಣಗಾಗಬಾರ್ದು, ಒಂದು ಸ್ವಲ್ಪ ನಾವು ಈ ಸಕ್ಕರೆ ಪಾಕ ರೆಡಿ ಮಾಡ್ಕೋವರೆಗೂ ಸ್ವಲ್ಪ ತಣ್ಣಗಾದರೆ ಸಾಕು. ಇವಾಗ ನಾನು ಮುಚ್ಚಳನ ಮುಚ್ತಾ ಇದ್ದೀನಿ. ನೆಕ್ಸ್ಟು ನಾನು ಸಕ್ಕರೆ ಪಾಕಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಸಕ್ಕರೆ ಪಾಕ ಬಂದುಬಿಟ್ಟು 2 ಕಪ್ಪು ನಾನು ಸಕ್ಕರೆನ ತಗೊತಾ ಇದ್ದೀನಿ. 2 ಕಪ್ಪು ಸಕ್ಕರೆಗೆ 1 ಕಪ್ಪು ನೀರು ಹಾಕಿದರೆ ಸಾಕು. ಹಾಗೆ ನಿಮ್ಮ ಹತ್ರ ಈ ಕೇಸರಿ ದಳ ಇದ್ದರೆ ನೀವು ಕೇಸರಿ ದಳ ಕೂಡ ಯೂಸ್ ಮಾಡ್ಬೋದು. ನಾನು ಆರೆಂಜ್ ಕಲರ್ ಬಣ್ಣನ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನು 2 ಏಲಕ್ಕಿನ ಪೌಡರ್ ಮಾಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಹಾಗೆ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅಂತ 2 ಏಲಕ್ಕಿನ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇವಾಗ ಸಕ್ಕರೆ ಪಾಕ ಚೆನ್ನಾಗಿ ಕುದಿ ಬರ್ತಾಯಿದೆ. ಒಂದು 5ರಿಂದ 10 ನಿಮಿಷ ಫುಲ್ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಸಾಕು.
ಇವಾಗ ಸಕ್ಕರೆ ಪಾಕ ರೆಡಿಯಾಗಿದೆ. ನಾನಿವಾಗ ಸಕ್ಕರೆ ಪಾಕನ ಆಫ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ನಾನು
ಈ ರವೆ ಹಿಟ್ಟಲ್ಲಿ ಆದಷ್ಟು ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕಿದ್ದೀನಿ ನಾನು, ವಿಡಿಯೋ ಸ್ಕಿಪ್ ಆಗಿದೆ.
ಈ ರೀತಿ ನಾದ್ಕೋಬೇಕು. ಈ ರವೆ ಪೂರ್ತಿ ಈ ರೀತಿ ಉಂಡೆ ಬಿಚ್ಚಬಾರ್ದು, ಆ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಇಲ್ಲಾಂದರೆ ನಾವು ಗುಲಾಬ್ ಜಾಮೂನ್ಗೆ ಉಂಡೆ ಮಾಡುವಾಗ ಕ್ರ್ಯಾಕ್ಗಳು ಬಂದುಬಿಡುತ್ತೆ ಅಂತ. ಆದಷ್ಟು ಒಂದು 5 ನಿಮಿಷ ಚೆನ್ನಾಗಿ ಈ ರೀತಿ ಕೈಯಿಂದ ನಾದ್ಕೊಳ್ಳಿ. ನಿಮಗೆ ಆಗಲೇ ಅದು ಸ್ಮೂತಾಗಿ ಕೈಗೆ ಕಾಣಿಸುತ್ತೆ. ನೋಡಿ ಯಾವ ರೀತಿ ಇವಾಗ ಹಿಟ್ಟು ರೆಡಿ ಆಗ್ತಾಯಿದೆ ಅಂತ. ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ನೀವು ಆ ಸೈಜಲ್ಲಿ ಈ ಉಂಡೆಗಳನ್ನು ಮಾಡ್ಕೋಬೋದು. ಹಾಗೆ ನಿಮಗೆ ಯಾವ ಆಕಾರ ಕೂಡ ಇದರಲ್ಲಿ ನೀವು ಕೊಡ್ಬೋದು. ನೋಡಿ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಬೇಗನೆ ಒಂದು 10 ನಿಮಿಷದಲ್ಲಿ ನಾವು ಈ ರೀತಿ ರೆಡಿ ಮಾಡ್ಕೋಬೋದು ಜಾಮೂನ್ನ. ಒಂದು ಹೊಸ ಟೇಸ್ಟು ಬರುತ್ತೆ. ನೋಡಿ ಈ ರೀತಿ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಶೇಪ್ ಕೂಡ ಬೇರೆ ಶೇಪ್ ಕೂಡ ನೀವು ಕೊಡ್ಕೋಬೋದು. ನಾನು ಈ ರೀತಿ ಎಲ್ಲ ಗುಲಾಬ್ ಜಾಮೂನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಸಾಫ್ಟಾಗಿ ಬಂದಿದೆ ಅಂತ, ಎಲ್ಲೂ ಕೂಡ ಕ್ರ್ಯಾಕ್ ಬರಲ್ಲ ನೀವು ಚೆನ್ನಾಗಿ ನಾದ್ಕೊಂಡ್ರೆ. ತುಂಬಾ ಈಸಿಯಾಗಿ ಬೇಗನೆ ಆಗಿಬಿಡುತ್ತೆ. ನೋಡಿ ಈ ರೀತಿ ನಾನು ಎಲ್ಲ ಗುಲಾಬ್ ಜಾಮೂನ್ನ ಇಷ್ಟಾಗಿದ್ದಾವೆ ಒಂದು ಕಪ್ಪು ರವೆಯಲ್ಲಿ. ಇವಾಗ ಎಣ್ಣೆನ ನಾನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗಿದೆ. ಇವಾಗ ನಾನು ಇದಕ್ಕೆ ಒಂದೊಂದಾಗಿ ಜಾಮೂನ್ನ ಹಾಕ್ಕೊತಾ ಇದ್ದೀನಿ. ಆದಷ್ಟು ಈ ಜಾಮೂನ್ನ ನೀವು ಎಣ್ಣೆಯಲ್ಲಿ ಕರಿಯುವಾಗ ಆದಷ್ಟು ಲೋ ಫ್ಲೇಮಲ್ಲಿ ಕರಿಬೇಕು. ಫುಲ್ ಫ್ಲೇಮಲ್ಲಿ ಈ ಫುಲ್ ಒಳಗಡೆ ಹಸಿಯಾಗಿರುತ್ತೆ. ಆದಷ್ಟು ಫುಲ್ ಕಡಿಮೆ ಉರಿ ಇರುತ್ತಲ್ವ, ಫುಲ್ ಆದಷ್ಟು ಕಡಿಮೆ ಉರಿಯಲ್ಲಿ ಇದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಫುಲ್ ಕಡಿಮೆ ಉರಿಯಲ್ಲಿ ನಾನು ಇಟ್ಕೊಂಡ್ಬಿಟ್ಟು ಈ ರೀತಿ ಎಣ್ಣೆಯಲ್ಲಿ ಕರ್ಕೊತಾ ಇದ್ದೀನಿ. ಒಂದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಸಾಫ್ಟಾಗಿ ಬರುತ್ತೆ ರಸಗುಲ್ಲ. ಹಾಗೆ ಸಕ್ಕರೆ ಪಾಕ ಕೂಡ ತುಂಬಾ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನಾವು ಆ ಹಿಟ್ಟಲ್ಲಿ ಅಡುಗೆ ಸೋಡಾ ಹಾಕಿರೋದ್ರಿಂದ ಸೈಜ್ ಕೂಡ ಈ ರೀತಿ ಡಬಲ್ ಆಗುತ್ತಾ ಹೋಗುತ್ತೆ. ಈ ರೀತಿ ಸೈಜು ಡಬಲ್ ಆದರೆ ಪರ್ಫೆಕ್ಟಾಗಿ ನಮ್ಮ ಗುಲಾಬ್ ಜಾಮೂನ್ ರೆಡಿಯಾಗಿದೆ ಅಂತ ಅರ್ಥ. ನಾನು ಈ ಕಲರ್ ಬರೋವರೆಗೂ ನಾನು ಚೆನ್ನಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಆದಷ್ಟು ನೀವು ಆ ಸಕ್ಕರೆ ಪಾಕ ಬಿಸಿ ಸ್ವಲ್ಪ ಉಗುರು ಬೆಚ್ಚು ಬಿಸಿ ಇದ್ದರೆ ನೀವು ಡೈರೆಕ್ಟಾಗಿ ಈ ರೀತಿ ಕರಿದ ಮೇಲೆ ಹಾಕ್ಕೊಳ್ಳಿ, ಚೆನ್ನಾಗಿ ಸಕ್ಕರೆ ಪಾಕನ ಹೀರ್ಕೊಳ್ಳುತ್ತೆ ಜಾಮೂನು. ಈ ರೀತಿ ಎಣ್ಣೆಯಲ್ಲಿ ನಿಮ್ಮ ಯಾವ ಬಣ್ಣ ಬೇಕೋ ಆ ರೀತಿ ಕರ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನೀವು ಸಕ್ಕರೆ ಪಾಕದಲ್ಲಿ ಹಾಕ್ಕೊಂಡ್ರು ಬೇಗನೆ ಚೆನ್ನಾಗಿ ಸಕ್ಕರೆ ಹೀರ್ಕೊಳ್ಳುತ್ತೆ. ನಾನು ಈ ರೀತಿ ಎಲ್ಲವನ್ನು ಕರ್ಕೊಂಡ್ಬಿಟ್ಟು ನಾನು ಸಕ್ಕರೆ ಪಾಕ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. 1ರಿಂದ 2 ತಾಸು ಸಕ್ಕರೆ ಪಾಕದಲ್ಲಿ ಬಿಟ್ಟರೆ ಸಾಕು, ಜಾಮೂನು ತುಂಬಾ ಚೆನ್ನಾಗಿ ಈ ಸಕ್ಕರೆ ಪಾಕನ ಹೀರ್ಕೊಳ್ಳುತ್ತೆ. 1ರಿಂದ 1-2 ತಾಸು ಈ ರೀತಿ ಹಾಕಿ ಮುಚ್ಚಿಟ್ರೆ ಸಾಕು. ಹಾಗೆ ನಿಮಗೆ ಡ್ರೈ ಫ್ರೂಟ್ಸ್ ಬೇಕಂದರೆ ಡ್ರೈ ಫ್ರೂಟ್ಸ್ ಕೂಡ ಎಣ್ಣೆಯಲ್ಲಿ ಕರ್ಕೊಂಡ್ಬಿಟ್ಟು ಇದರಲ್ಲಿ ಹಾಕ್ಕೋಬೋದು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ನಲ್ಲಿ ಹಾಕೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್. Thanks for watching.